ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ನಟಿ Mahalakshmi ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಯಾರಿಗೆ ತಾನೇ ಮರೆಯೋಕೆ ಸಾಧ್ಯ ಅವರನ್ನ? ಎಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಹುತೇಕ ಸ್ಟಾರ್ ನಟರ ಜೊತೆಗೆ ಆ ಕಾಲದಲ್ಲಿ ನಟನೆಯನ್ನ ಮಾಡಿದವರು Mahalakshmi. ಹಾಗೆ ಅದ್ಭುತವಾದಂತಹ ಪಾತ್ರಗಳನ್ನ ನಿರ್ವಹಿಸುವ ಮೂಲಕ ಅದ್ಭುತವಾಗಿ ಎಲ್ಲರ ಗಮನ ಸೆಳೆದಿದ್ರು. ಈ ಮೂಲಕ Mahalakshmi ಅವರನ್ನ ಕರ್ನಾಟಕದ ಅದೆಷ್ಟೋ ಜನ ನಮ್ಮ ಮನೆ ಮಗಳು ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಅವರು ನಿರ್ವಹಿಸಿದ ಪಾತ್ರಗಳು ಹಾಗೆ. ನಮ್ಮ ತಂಗಿನೋ ಅಕ್ಕನೋ ಅಥವಾ ನಮ್ಮ ಮಡದಿನೋ ಅಥವಾ ನಮ್ಮ ಪ್ರೇಯಸಿನೋ, ಈ ರೀತಿ ಎಲ್ಲಾ ಪಾತ್ರಗಳಲ್ಲೂ Mahalakshmi ನಟನೆಯನ್ನ ಮಾಡಿದ್ರು. ನಟನೆಯಲ್ಲಿ ಪೀಕ್ಗೆ ಹೋದಂತಹ ನಟಿ Mahalakshmi. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ ಇದ್ದಕ್ಕಿದ್ದ ಹಾಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಿಂದ ಕಣ್ಮರೆಯಾಗ್ತಾರೆ. ಕೇವಲ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಸಂಪೂರ್ಣವಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲೇ Mahalakshmi ಕಣ್ಮರೆಯಾಗ್ತಾರೆ. ಸಿನಿಮಾಗಳು ಸೋತಿಲ್ಲ, ಸಿನಿಮಾ ಅವಕಾಶಗಳು ಕೂಡ ಕಡಿಮೆ ಆಗಿಲ್ಲ. ಸಿನಿಮಾ ಇಂಡಸ್ಟ್ರಿ ಅತ್ಯಂತ ಬೇಡಿಕೆ ಇದ್ದ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಸಿನಿಮಾ ಇಂಡಸ್ಟ್ರಿಗೆ ಟಾಟಾ ಗುಡ್ ಬೈ ಹೇಳಿದ್ಯಾಕೆ? ಅಂದಿನಿಂದಲೂ ಕೂಡ ಈ ವಿಚಾರ ನಿರಂತರವಾಗಿ ಚರ್ಚೆ ಆಗ್ತಾನೇ ಇದೆ. ಇತ್ತೀಚೆಗಷ್ಟೇ Mahalakshmi ಅವರು ಮತ್ತೊಮ್ಮೆ ಕಂಬ್ಯಾಕ್ ಆದ್ರು. ಆದ್ರೆ ಗುರುತು ಹಿಡಿಯಲಾಗದಷ್ಟು Mahalakshmi ಅವರು ಬದಲಾಗ್ಬಿಟ್ಟಿದ್ರು. ಆದ್ರೆ ಈಗ ಕಂಬ್ಯಾಕ್ ಆದ್ರೂ ಅವಕಾಶ ಅಷ್ಟು ಸುಲಭ ಅಲ್ಲ. ಒಂದು ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ, ಬಟ್ ತುಂಬಾ ಸಿನಿಮಾಗಳನ್ನ Mahalakshmi ಏನು ಒಪ್ಕೊಂಡಿಲ್ಲ. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದ್ಯಾಕೆ? ಅವರ ಬದುಕಿನಲ್ಲಿ ಏನಾಯ್ತು? ಎಲ್ಲಾ ವಿಚಾರಗಳನ್ನ ಕೂಡ ನೋಡೋಣ. ಅದಕ್ಕೂ ಮುನ್ನ Mahalakshmi ಅವರ ಸಿನಿಮಾ ಬದುಕಿನ ಒಂದು ಇಣುಕು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. Mahalakshmi ಅವರಿಗೆ ಸಿನಿಮಾ ಇಂಡಸ್ಟ್ರಿಗೆ ಬರೋದು ಬಹಳ ಕಷ್ಟ ಆಗ್ಲಿಲ್ಲ. ಕಾರಣ ಅವರ ತಂದೆ ಎ ವಿ ಎಂ ರಾಜನ್ ಆ ಕಾಲದಲ್ಲಿ ಸಾಕಷ್ಟು ಪ್ರಖ್ಯಾತ ನಟರಾಗಿದ್ರು. ಅವರ ಇಬ್ಬರು ಪುತ್ರಿಯರು Mahalakshmi ಹಾಗೆ ಅಭಿರಾಮ್. ಇಬ್ಬರು ಪುತ್ರಿಯರು. ಅವರಲ್ಲಿ Mahalakshmi ಅವರಿಗೆ ಸಿನಿಮಾ ಇಂಡಸ್ಟ್ರಿ ಕಡೆಗೆ ವಿಪರೀತವಾದಂತಹ ಸೆಳೆತ ಇರುತ್ತೆ. ತಂದೆ ಕೂಡ ನಟನಾಗಿರೋ ಕಾರಣಕ್ಕಾಗಿ ಸಹಜವಾಗಿ ಅವರಿಗೂ ಕೂಡ ಸಿನಿಮಾ ಕಡೆಗೆ ಒಂದು ಸೆಳೆತ ಇದ್ದೇ ಇರತ್ತೆ. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರಾಣಿ ತೇನಿ ಎನ್ನುವಂತಹ ತಮಿಳು ಸಿನಿಮಾದ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾರೆ. ಆ ನಂತರ ತಮಿಳಿನಲ್ಲಿ ಹೆಚ್ಚು ಕಡಿಮೆ ಎಂಟು ಸಿನಿಮಾವನ್ನ ಮಾಡಿರಬಹುದು. ಭಾರಿ ಸಿನಿಮಾಗಳನ್ನೇನ್ ಮಾಡಿಲ್ಲ, ತಮಿಳಿನಲ್ಲಿ ಮಾಡಿಲ್ಲ. ಇನ್ನು ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ರೆಂಡು ಚಿಲ್ಲಾ ಎನ್ನುವಂತ ಸಿನಿಮಾ ಮೂಲಕ ಸಂಪೂರ್ಣ ಸಂಪೂರ್ಣ ಹೆಸರು ಅದ್ರದ್ದು ರೆಂಡು ಚಿಲ್ಲಾ ಸೀತಾ ಎನ್ನುವಂತಹ ಸಿನಿಮಾ ಮೂಲಕ ತೆಲುಗು ಸಿನಿಮಾ ಇಂಡಸ್ಟ್ರಿಗೆ ಕೂಡ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಎಂಟ್ರಿ ಕೊಡ್ತಾರೆ. ಅನಂತರ ತೆಲುಗಿನಲ್ಲಿ ಅದೊಂದು ಸಿನಿಮಾ, ಅದನ್ನ ಬಿಟ್ರೆ ಆನಂದ ಭೈರವಿ ಅಂತ ಹೇಳಿ ಇನ್ನೊಂದು ಸಿನಿಮಾ ಮಾಡ್ತಾರೆ. ಕೇವಲ ಎರಡು ಸಿನಿಮಾಗಳನ್ನ ಮಾತ್ರ ಮಾಡ್ತಾರೆ. ಇನ್ನು ಮಲಯಾಳಂ ಅಂತ ಬಂದ್ರೆ ಮಲಯಾಳಂನಲ್ಲೂ ಕೂಡ ಮೂರ್ನಾಲ್ಕು ಸಿನಿಮಾಗಳನ್ನ ಮಾತ್ರ ಅವರು ಒಪ್ಕೊಂಡಿದ್ರು. ಮೂರ್ನಾಲ್ಕು ಸಿನಿಮಾಗಳಲ್ಲಿ ಮಾತ್ರ ಅವರು ನಟನೆಯನ್ನ ಮಾಡಿದ್ದು. ಇನ್ನ Mahalakshmi ಸಂಪೂರ್ಣವಾಗಿ ನೆಲೆ ಕಂಡದ್ದು ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಕನ್ನಡಿಗರಿಗೆ ಬಹಳ ಹತ್ತಿರ ಕೂಡ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರರ ಆನಂದ ಭೈರವಿ ಎನ್ನುವಂತಹ ಸಿನಿಮಾ ಮೂಲಕ ಕನ್ನಡಕ್ಕೂ ಕೂಡ ಎಂಟ್ರಿ ಕೊಡ್ತಾರೆ. ಆ ಆನಂದ ಭೈರವಿ ತೆಲುಗಿನಲ್ಲೂ ಕೂಡ ಬಂದಿತ್ತು. ಅದೇ ಸಿನಿಮಾ ಕನ್ನಡದಲ್ಲೂ ಕೂಡ ಬರುತ್ತೆ. ಅದೇ ಸಿನಿಮಾ ಮೂಲಕ ಎಂಟ್ರಿ ಕೊಡ್ತಾರೆ. ಅದು ಭಾರಿ ಹೆಸರನ್ನ ತಂದು ಕೊಟ್ಟಿತ್ತು. ಸ್ವಾಭಿಮಾನ ಎನ್ನುವಂತಹ ಸಿನಿಮಾ. ಅನಂತರ ಕನ್ನಡದಲ್ಲಿ ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಅಭಿನಯಿಸ್ತಾನೆ ಹೋಗ್ತಾರೆ. ಹೆಚ್ಚು ಕಡಿಮೆ ತುಂಬಾನೇ ಮೂವತ್ತೈದರಿಂದ ಮೂವತ್ತಾರು ಸಿನಿಮಾಗಳನ್ನ ಕನ್ನಡದಲ್ಲಿ ಮಾಡಿದ್ದಾರೆ. ಮದುವೆ ಮಾಡು ತಮಾಷೆ ನೋಡು ಎನ್ನುವಂತ ಸಿನಿಮಾ ಮರೆಯೋಕೆ ಸಾಧ್ಯವೇ ಇಲ್ಲ. ಇನ್ನು ಜಯಸಿಂಹ ಎನ್ನುವಂತ ಸಿನಿಮಾ, ಕೆಲವೇ ಕೆಲವು ಉದಾಹರಣೆ ಕೊಡ್ತಿದ್ವಿ. ತುಂಬಾ ಸಿನಿಮಾ ಇದೆ, ಎಲ್ಲವನ್ನು ಕೂಡ ಇಲ್ಲಿ ಹೇಳೋಕ್ ಸಾಧ್ಯ ಆಗದೆ ಇರೋ ಕಾರಣಕ್ಕಾಗಿ ಕೆಲವೇ ಸಿನಿಮಾಗಳನ್ನ ಹೇಳ್ತಾ ಇದ್ದೀನಿ. ಬ್ರಹ್ಮ ವಿಷ್ಣು ಮಹೇಶ್ವರ, ಹೆಂಡತಿ ಹೇಳ್ಬೇಡಿ ಸಿನಿಮಾ, ಹಾಗೆ ಬಾರೆ ನನ್ನ ಮುದ್ದಿನ ರಾಣಿ ಸಾಕಷ್ಟು ಖ್ಯಾತಿಯನ್ನ ತಂದ್ಕೊಟ್ಟಂತಹ ಸಿನಿಮಾ. ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದುರ್ಗಾಷ್ಟಮಿ ಎನ್ನುವಂತಹ ಸಿನಿಮಾ. ಅವರು ಕನ್ನಡದಲ್ಲಿ ಅಥವಾ ಒಟ್ಟಾರೆಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೊನೆಯದಾಗಿ ಅಭಿನಯಿಸಿದ ಸಿನಿಮಾ ದುರ್ಗಾಷ್ಟಮಿ. ಸಿನಿಮಾದ ನಂತರ ಯಾವುದೇ ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಸಿನಿಮಾ ಇಂಡಸ್ಟ್ರಿಯಿಂದ ಕಣ್ಮರೆ ಆಗ್ತಾರೆ. ಹಾಗಾದ್ರೆ ಏನಾಯ್ತು ಅವ್ರ ಬದುಕಿನಲ್ಲಿ, ಆ ವಿಚಾರವನ್ನ ಗಮನಿಸೋಣ. ಹೀಗೆ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದ ಸಂದರ್ಭದಲ್ಲಿ ಓರ್ವ ನಟ, ನಿರ್ದೇಶಕ, ನಿರ್ಮಾಪಕ ಅಂದ್ರೆ ಇಷ್ಟನ್ನು ತೊಡಗಿಸಿಕೊಂಡಿರುವಂತಹ ಓರ್ವ ವ್ಯಕ್ತಿಯ ಜೊತೆ ಪ್ರೇಮ ಪಾಶದಲ್ಲಿ ಬೀಳ್ತಾರೆ. ಆ ನಟ ನಿರ್ದೇಶಕನಾಗಿ ಗುರುತಿಸ್ಕೊಂಡಿರ್ತಾರೆ, ನಿರ್ಮಾಪಕರಾಗಿ ಕೂಡ ಗುರುತಿಸ್ಕೊಂಡಿರ್ತಾರೆ. ಇಲ್ಲಿವರೆಗೂ ಕೂಡ ಆ ನಟ ಯಾರು ಅನ್ನೋದು ಕೂಡ ಗೊತ್ತಿಲ್ಲ. ಈ ಹಿಂದೆ ಸಿನಿಮಾ ಪತ್ರಕರ್ತರಾಗಿದ್ದವರಿಗೆ ಮಾತ್ರ ಗೊತ್ತು, ಆದ್ರೆ ಈಗಿನ ಜನರೇಷನ್ಗೆ ಯಾರಿಗೂ ಗೊತ್ತಿಲ್ಲ ಆ ನಟ ಯಾರು ಅಂತ ಹೇಳಿ. ಆ ಸೀಕ್ರೆಟ್ ಇಂದಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಆ ಕಾಲದಲ್ಲಿ ತೀವ್ರವಾದ ಚರ್ಚೆಗೂ ಕೂಡ ಗ್ರಾಸವಾದ ವಿಚಾರ ಅದು. ಇಂದು ಆ ನಟನ ಹೆಸರು ಹೇಳೋಕೆ ಸಾಧ್ಯ ಆಗೋದಿಲ್ಲ. ಅದು ಬೇರೆ ಬೇರೆ ರೂಪವನ್ನ ಪಡ್ಕೊಳ್ಳುತ್ತೆ. ಈ ವಿಚಾರ ಮಾತ್ರ ಬಹಳ ಚರ್ಚೆಗೆ ಒಳಗಾಗಿತ್ತು. ಆ ನಟನ ಜೊತೆಗೆ ಪ್ರೇಮ ಪಾಶದಲ್ಲಿ ಬೀಳ್ತಾರೆ. ಇಬ್ರು ಕೂಡ ಕೈ ಕೈ ಹಿಡ್ಕೊಂಡು ಎಲ್ಲಾ ಕಡೆಯಲ್ಲೂ ಕೂಡ ಓಡಾಡ್ತಿರ್ತಾರೆ. ಪರಸ್ಪರರು ತುಂಬಾ ಪ್ರೀತಿಯನ್ನು ಮಾಡ್ತಿರ್ತಾರೆ. ಮದುವೆ ಆಗೋದು ಅಂತಲೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ನಟನ ಮನೆಗೆ ಈ ವಿಚಾರ ಗೊತ್ತಾಗತ್ತೆ. ಈ ರೀತಿಯಾಗಿರುವಂತಹ ಇಂಥದೊಂದು ಹುಡುಗಿಯನ್ನ ಅಥವಾ ಹೀರೋಯಿನ್ ನ ಪ್ರೀತಿಸ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಟನ ಮನೆಯವರಿಗೆ ಇದು ಇಷ್ಟ ಆಗೋದಿಲ್ಲ. ಓರ್ವ ಹೀರೋಯಿನ್ ನ ನಮ್ಮ ಮಗ ಮದ್ವೆ ಆಗೋದು ಅವರಿಗೆ ಇಷ್ಟ ಆಗೋದಿಲ್ಲ. ಇದೇ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಗಲಾಟೆ, ಜಗಳ ಅದೆಲ್ಲವೂ ಕೂಡ ಆಗಿರುತ್ತೆ. ಇದರಿಂದ ಒಂದು ಹಂತಕ್ಕೆ Mahalakshmi ಬೇಸತ್ತು ಹೋಗಿರ್ತಾರೆ. ಇದೇ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ನಟನಿಗೆ ಮನೆಯವರು ಮದ್ವೆ ಮಾಡ್ತಾರೆ. ಯಾಕಂದ್ರೆ ಇವರಿಬ್ರು ಮದ್ವೆ ಆಗಬಹುದು ಅಥವಾ ಇನ್ನೇನಾದ್ರೂ ಇನ್ಸಿಡೆಂಟ್ ಆಗಬಹುದು, ಅದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳ ದೊಡ್ಡ ಚರ್ಚೆಗೆ ಗ್ರಾಸವಾಗಬಹುದು, ಇನ್ನೇನು ರೂಪವನ್ನ ಪಡ್ಕೋಬಹುದು ಅಂತ ಹೇಳಿ ಆ ನಟನಿಗೆ ಮನೆಯಲ್ಲಿ ಮದುವೆ ಮಾಡ್ತಾರೆ. ಇದರಿಂದ Mahalakshmi ಅವರು ತೀವ್ರವಾಗಿ ಕುಸಿದು ಬಿಡ್ತಾರೆ, ತೀವ್ರವಾಗಿ ನೊಂದ್ಕೊಂಡ್ ಬಿಡ್ತಾರೆ. ಆಗ ಅವರಿಗೆ ಈ ಸಿನಿಮಾ ಇಂಡಸ್ಟ್ರಿ ಸಾಕು ಅಂತ ಅನ್ಸೋಕೆ ಶುರುವಾಗತ್ತೆ. ಈ ಲೌಕಿಕ ಬದುಕಿಗೆ ಬದುಕೇ ಸಾಕು ಅಂತ ಅನ್ಸೋಕೆ ಶುರುವಾಗತ್ತೆ. ಆ ಕಾರಣಕ್ಕಾಗಿ ಮೊದಲು Mahalakshmi ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳ್ತಾರೆ. ಇದು ಒಂದು ರೀತಿಯಾದಂತಹ ಚರ್ಚೆ. ಮತ್ತೊಂದು ರೀತಿಯ ಚರ್ಚೆ ಅಂದ್ರೆ ಆ ನಟನ ಮನೆಯವರೇ ಓಡಿಸ್ಬಿಟ್ರಂತೆ.
ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರಬೇಡ ಅಂತ ಹೇಳಿ ಆ ಕಾರಣಕ್ಕಾಗಿ ಸಿನಿಮಾ ಇಂಡಸ್ಟ್ರಿಗೆ ಗುಡ್ ಬೈ ಹೇಳಿದ್ರು ಅಂತ ಹೇಳಿ. ಒಟ್ಟಾರೆಯಾಗಿ ಈ ಕಾರಣಕ್ಕೆ ತುಂಬಾ ಪೇಕ್ ನಲ್ಲಿದ್ದಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಕಾಣೆ ಆಗ್ತಾರೆ. ಅನಂತರ ತುಂಬಾ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಗಳು ಇವರೆಲ್ಲರೂ ಕೂಡ ಅವರನ್ನ ಹುಡುಕಲು ಪ್ರಯತ್ನ ಮಾಡ್ತಾರೆ. Mahalakshmi ಅವರು ಎಲ್ಲೂ ಕೂಡ ಸಿಗೋದಿಲ್ಲ. ಕಂಪ್ಲೀಟ್ ಆಗಿ ಅವರು ಆ ಸಿನಿಮಾ ಇಂಡಸ್ಟ್ರಿಯಿಂದಲೇ ದೂರ ಹೋಗ್ಬಿಡ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಿನಿಮಾ ಸೋತಿಲ್ಲ ಅಥವಾ ಇನ್ನೇನೂ ಆಗಿಲ್ಲ. ಕೇವಲ ಆ ನಟನ ಜೊತೆಗಿನ ಪ್ರೇಮ ಪಾಶದಲ್ಲಿ ಬಿದ್ದ ಕಾರಣಕ್ಕಾಗಿ Mahalakshmi ಅವರು ಸಿನಿಮಾ ಇಂಡಸ್ಟ್ರಿನ ಬಿಡ್ಬೇಕಾದ ಪ್ರಸಂಗ ಎದುರಾಗತ್ತೆ. ಅನಂತರ ಓರ್ವ ವ್ಯಕ್ತಿಯನ್ನ ಮದುವೆ ಆಗ್ತಾರಂತೆ. ಮದುವೆಯಾಗಿ ಸ್ವಲ್ಪ ಟೈಮ್ ಆದ್ಮೇಲೆ ಅವರ ಜೊತೆಗೂ ಕೂಡ ಭಿನ್ನಾಭಿಪ್ರಾಯ ಬರುತ್ತೆ ಅಂತ ಅವರಿಂದಲೂ ಕೂಡ ಡಿವೋರ್ಸ್ ಅನ್ನ ಪಡ್ಕೋತಾರೆ. ಎರಡನೇ ಮದುವೆ ಆಗ್ತಾರೆ. ಎರಡನೇ ಮದುವೆಯಲ್ಲೂ ಕೂಡ ಅವರಿಗೆ ಸುಖ ಅಥವಾ ನೆಮ್ಮದಿ ಇದ್ಯಾವುದು ಕೂಡ ಸಿಗೋದಿಲ್ಲ. ಎರಡನೇ ಪತಿಯಿಂದಲೂ ಕೂಡ ದೂರವಾಗ್ತಾರೆ. ಅನಂತರ ಮೂರನೇ ಮದುವೆ ಆಗ್ತಾರೆ. ಆ ಮೂರನೇ ಮದುವೆಯಲ್ಲೂ ಕೂಡ ಅವರಿಗೆ ಸುಖ, ನೆಮ್ಮದಿ, ಶಾಂತಿ ಯಾವುದು ಕೂಡ ಸಿಗೋದಿಲ್ಲ. ಆ ಮೂರನೇ ಮದುವೆಯಿಂದಲೂ ಕೂಡ ಹೊರಗಡೆ ಬಂದು ಬಿಡ್ತಾರೆ. ಅನಂತರ ಚೆನ್ನೈನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಇಬ್ರು ಮಕ್ಕಳು ಕೂಡ ಇದ್ದಾರೆ. ಅವರ ಮದುವೆ ಆದವರು ಯಾವ ಪಾರ್ಟಿ ಏನು ಎತ್ತ ಅಂತ ಕೂಡ ಗೊತ್ತಿಲ್ಲ. ಅವರ ಗಂಡನಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಮೂರು ಹಸ್ಬೆಂಡ್ ಇತ್ತಲ್ಲ ಅವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಲ್ಲಿ ಕೂಡ ಮಾಹಿತಿ ಇಲ್ಲ. ಇಬ್ರು ಮಕ್ಕಳು ಮಾತ್ರ ಒಳ್ಳೆ ಎಜುಕೇಶನ್ ಅನ್ನ ಸಿಕ್ಕೋತಿದ್ದಾರೆ. Mahalakshmi ಅವರು ಕೂಡ ಚೆನ್ನೈನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಅವರು ಚರ್ಚ್ ನಲ್ಲಿ ಕೆಲಸ ಮಾಡೋಕೆ ಶುರು ಮಾಡ್ತಾರೆ. ಅಂದ್ರೆ ಎಲ್ಲಾ ಲೌಕಿಕ ಬದುಕಿನಿಂದ ಬೇಸತ್ತು ಮೊದಲು ಪ್ರೇಮ ವೈಫಲ್ಯ, ಸಿನಿಮಾ ಇಂಡಸ್ಟ್ರಿಯಿಂದ ಕಂಪ್ಲೀಟ್ ದೂರ ಆಗಿತ್ತು, ಅನಂತರ ವಿಚ್ಛೇದನದ ಮೇಲೆ ವಿಚ್ಛೇದನ, ಇದೆಲ್ಲರಿಂದ ಕೂಡ ಮನನೊಂದ್ಕೊಂಡಂತಹ Mahalakshmi ಒಂದು ಚರ್ಚ್ನಲ್ಲಿ ಕೆಲಸವನ್ನ ಮಾಡ್ತಿ ಮಾಡ್ತಾರೆ. ಆಗ ಬೇರೆ ರೀತಿಯ ಒಂದು ಮಾತುಗಳು ಕೂಡ ಕೇಳಿ ಬಂತು. ಅವರು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ, ಸನ್ಯಾಸಿನಿ ಆಗ್ಬಿಟ್ಟಿದ್ದಾರೆ ಎನ್ನುವಂತಹ ಮಾತುಗಳು ಕೇಳ್ಬಂತು. ಇದಕ್ಕೆ ಸಂಬಂಧಪಟ್ಟ ಹಾಗೆ Mahalakshmi ಅವರು ನಿರಾಕರಿಸ್ತಾರೆ. ಚರ್ಚ್ನಲ್ಲಿ ಕೆಲಸ ಮಾಡ್ತಿದ್ದಿದ್ದು ನಾನು ಸನ್ಯಾಸಿಯಾಗಿ ಅಲ್ಲ, ನಾನು ಕೂಡ ಸಂಸಾರಸ್ತೆ, ಮಕ್ಕಳಿದ್ದಾರೆ ಅನ್ನೋ ಮಾತನ್ನ ಮಹಾಲ Mahalakshmi ಅವರು ಹೇಳ್ತಾರೆ. ಸತ್ ಎಷ್ಟು ಸತ್ಯವೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಅವರು ಸನ್ಯಾಸಿನಿ ಆಗಿದ್ರು ಏನು ಅಂತ ವಿಚಾರ ಇದೆ. ಅದೇ ವೇಳೆ ಅಮರ್ ಸಿನಿಮಾವನ್ನ ಕೂಡ ಮಾಡಲಾಯಿತು. ಅಮರ್ ಸಿನಿಮಾದಲ್ಲಿ ಸಾನ್ಯಾ ಹೋಪ್ ಪಾತ್ರ ಒಂದು ಬರುತ್ತೆ, ನಿಮ್ಗೆ ಅದು ಬಹಳ ಚೆನ್ನಾಗಿ ಗೊತ್ತಿರಬಹುದು. ಅಭಿಷೇಕ್ ಅಂಬರೀಶ್ ಜೊತೆಗೆ ಲವ್ ಬ್ರೇಕಪ್ ಆದ ನಂತರ ತಾನ್ಯಾ ಹೋಪ್ ಸೀದಾ ಒಂದು ಚರ್ಚಿಗೆ ಹೋಗ್ತಾರೆ. ಅಲ್ಲಿಯ ಸಂದರ್ಭಕ್ಕನುಗುಣವಾಗಿ ಸನ್ಯಾಸಿಯಾಗಿ ಸೇವೆಯನ್ನ ಮಾಡ್ತಾರೆ. Mahalakshmi ಅವರ ಬದುಕಿನ ಕಥೆಯೇ ಅದು ಅಂತ ಕೂಡ ಹೇಳಲಾಗತ್ತೆ. ಇಲ್ಲಿ Mahalakshmi ಬದುಕಿನಲ್ಲಿ ಕೂಡ ಹಾಗೆ ಆಗಿರುತ್ತೆ. ಬ್ರೇಕಪ್, ಪ್ರೇಮ ವೈಫಲ್ಯ ಆದ ತಕ್ಷಣ ಅಥವಾ ಲವ್ ಫೇಲ್ಯೂರ್ ಆದ ತಕ್ಷಣ ಅವರು ಸೀದಾ ಚರ್ಚ್ಗೆ ಹೋಗಿ ಸನ್ಯಾಸಿನಿಯಾಗಿ ಕೆಲಸ ಮಾಡ್ತಾ ಇದ್ರು ಅಂತ ಕೂಡ ಹೇಳಲಾಗುತ್ತೆ. ಸನ್ಯಾಸಿಯಾಗಿದ್ದು ಎಷ್ಟು ಮಟ್ಟಿಗೆ ಸತ್ಯ ಸುಳ್ಳು ಗೊತ್ತಿಲ್ಲ, Mahalakshmi ಮಾತ್ರ ಹೇಳಿಲ್ಲ, ಅದೆಲ್ಲವೂ ಕೂಡ ಸುಳ್ಳು ಕತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು Mahalakshmi ಅವರ ಬದುಕಿನ ಕತೆ. ಅನಂತರ ಅವರು ಸಿನಿಮಾ ಇಂಡಸ್ಟ್ರಿ ಕಂಪ್ಲೀಟ್ ಆಗಿ ದೂರ ಉಳ್ಕೊಂಡಿದ್ದು. ಅನಂತರ T R P Rama ಎನ್ನುವ ಸಿನಿಮಾ ಸಿನಿಮಾಗೋಸ್ಕರ ಅವರನ್ನ ಮತ್ತೊಮ್ಮೆ ಕರ್ಕೊಂಡು ಬರಲಾಯಿತು. ಆ ಸಿನಿಮಾ ಸದ್ಯ ನಡೀತಿದೆ. ಅದರ ಹೊರತಾಗಿ ಬೇರೆ ಯಾವುದೇ ಸಿನಿಮಾಗಳನ್ನು ಕೂಡ ಒಪ್ಕೊಂಡಿಲ್ಲ. ತುಂಬಾ ಆಫರ್ಗಳು ಬಂತಂತೆ. ಅನಂತರ ಪೋಷಕ ಪಾತ್ರಗಳಿಗೆ ಅಂದ್ರೆ T R P Rama ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು ತುಂಬಾ ಒತ್ತಾಯ ಮಾಡಿದ ಕಾರಣ ಸಿನಿಮಾವನ್ನ ಒಪ್ಕೊಂಡೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಅನಂತರ ಯಾವುದೇ ಸಿನಿಮಾ ಸಿನಿಮಾಗಳನ್ನು ಕೂಡ ಒಪ್ಕೊಂಡಿಲ್ಲ ಅನ್ನೋ ಮಾತನ್ನ ಕೂಡ Mahalakshmi ಅವರು ಹೇಳಿದ್ರು. ಇದು ನೋಡಿ Mahalakshmi ಅವರ ಬದುಕಿನ ರೋಚಕ ಕತೆ. ಧನ್ಯವಾದಗಳು ವೀಕ್ಷಕರೇ, ವಿಡಿಯೋ ನೋಡಿದ್ದಕ್ಕಾಗಿ.